ನಮಸ್ಕಾರ ರೀಪಾ, welcome back to Guru in Kannada YouTube channel. ಇವತ್ತು ಮಾಲಿಂಗ್ಪುರದಲ್ಲಿ ದಸರಾ ಕಾರ್ಯಕ್ರಮ ನಡೆಯತೈತಿ. 10 ವರ್ಷಗಳಿಂದ ಗವಿಸಿದ್ದೇಶ್ವರಗಳಿಗೆ ಆಮಂತ್ರಣ ಕೊಡತ್ತಿರು. ಅವರು 2024 ದಸರಾ ಫಂಕ್ಷನ್ಗೆ ಆಗಮಿಸಿದರು. ಅವರ ಪ್ರವಚನದ ಸ್ವಲ್ಪ ನುಡಿಮುತ್ತುಗಳನ್ನು ನಾ ಈ ವಿಡಿಯೋದಾಗ ಕವರ್ ಮಾಡಕ್ಕೆ ಟ್ರೈ ಮಾಡಿದ್ದೀನಿ. ಅವ್ರು ಎಷ್ಟು ಚಂದ ಹೇಳ್ತಾರಂದ್ರೆ, ಮನುಷ್ಯ ಆಧ್ಯಾತ್ಮದ ಕಡೆಗೆ ಹೆಂಗೆ ಹೋಗ್ಬೇಕಂತಂದ್ರೆ, ನಾವು ನಾನು ನಾನು ಎಂಬುದನ್ನು ಚಿಂತೆಯನ್ನು ಬಿಡ್ಬೇಕು. ನಾವು ನಾನು ಅನ್ನೋದು ಇಲ್ಲಿ ಮೊದಲೇ ಮಾತು ಇಲ್ಲವೇ ಇಲ್ಲ. ನಾನು ಒಂದಿನ ಹೋಗಬೇಕು, ನೀವು ಒಂದಿನ ಹೋಗಬೇಕು. ಯಾರೂ ಇಲ್ಲಿ ಏನು ಇರಾಕೂ ಬಂದಿಲ್ಲ. ಮನುಷ್ಯ ಯಾವಾಗಲೂ ನಿಸ್ವಾರ್ಥದಿಂದ ಸೇವೆ ಮಾಡ್ಬೇಕು. ಮತ್ತು ನಾವು ಬರೀ ಇಚ್ಛೆ, ನನ್ನ ಇಚ್ಛೆ ಈಡೇರಬೇಕು, ನನ್ನ ಇಚ್ಛೆ ಈಡೇರಬೇಕು, ಹಂಗೆ ಎಲ್ಲಾರ್ದು ಅವ್ರವ್ರ ಇಚ್ಛೆ ಇರ್ತೈತಲ್ಲ. ಮತ್ತು ನಾವು ಬರೀ ಕಷ್ಟಪಡ್ಬೇಕು, ಕಷ್ಟಪಡ್ಲಾರ್ದನ್ಕೆ ಏನೂ ಆಗೋದಿಲ್ಲ.
ಓಂ ನಮಃ ಶಿವಾಯ.
ಹಿಂಗೆ ಆಧ್ಯಾತ್ಮದ ಕಡೆಗೆ ಇರಬೇಕು. ಮತ್ತು ಹಿಂಗೆ ಗಂಡು ಹೆಣ್ಣಿನ ಮದುವೆ ಆದ ನಂತರ ಇದು ಲವ್ ಮ್ಯಾರೇಜ್ ಆಗಿರ್ತದೆ, ಲವ್ ಆ್ಯಟ್ ಫಸ್ಟ್ ಸೈಟ್ ಅಂತಾರೆ ಅದು. ಬಟ್ ಫೈಟ್ ಆದ ಕೂಡಲೇ ಲವ್ ಆ್ಯಟ್ ಇದು ಡಿವೋರ್ಸ್ ಆ್ಯಟ್ ಫಸ್ಟ್ ಫೈಟ್. ಎಷ್ಟು ಚಂದ ಹೇಳತ್ತಿದ್ರು ಅಂದ್ರೆ, ಅವರ ಭಾಷಣ ಕೇಳೋಕೋತ ಟೈಮ್ ಹೋಗಿದ್ದನ್ನು ಗೊತ್ತಾಗೋದಿಲ್ಲ. ನೀವು ಅವ್ರ ಭಾಷಣವನ್ನು ಒಂದು ಸ್ವಲ್ಪ ಕೇರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ಒಬ್ರಿಗೆ ಎದಕ್ಕೆ ಪ್ರೇಮ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ ಅಂದ್ರ ಅವ್ರ ಮ್ಯಾಲಿನ ಪ್ರೇಮಕ್ಕಲ್ಲ, ತನ್ನ ಮ್ಯಾಲಿನ ಪ್ರೇಮಕ್ಕಷ್ಟ.
ಅವ್ರ ಮಾತುಗಳು ನಮ್ಗೆ ಎಷ್ಟೋ ಸ್ಫೂರ್ತಿ ಆಗತೈತಿ ನಮ್ಮ ಜೀವನಕ್ಕೆ. ಓಕೆ.
ನಾವೊಂದು ಮನಿ ಪ್ರೀತಿ ಮಾಡ್ತೀನಿ, ಬಹಳ ಪ್ರೀತಿ ಮಾಡ್ತಿದ್ರ ನಾವು ಮನಿಗೆ ಎದಕ್ಕೆ ಪ್ರೀತಿ ಮಾಡ್ತೀನಿ ಅಂದ್ರೆ ಮನಿ ಮ್ಯಾಲಿನ ಪ್ರೀತಿಗಲ್ಲ. ಅಕಸ್ಮಾತ್ ಒಬ್ಬ ಸಾಲಗಾರ ಬಂದ್ರು, ಬ್ಯಾಂಕಿನವ್ರು ಜಪ್ತಿ ಮಾಡಿ ನಿನಗೆ ಅರೆಸ್ಟ್ ಮಾಡ್ತೀನಿ ಅಂದ್ರೆ ಅವ ಏನಂತ, ನನಗೆ ಜೈಲಿಗೆ ಕರ್ಕೊಂಡು ಹೋಗ್ರ, ಮನಿ ಮಾರ್ತೀನಿ ಅಂತ ನಾವು. ಅಂದ್ರೆ ತನ್ನ ಮ್ಯಾಲಿನ ಪ್ರೀತಿ ಅಲ್ಲ, ಮನಿ ಮ್ಯಾಲಿನ ಪ್ರೀತಿಗಲ್ಲ, ತನ್ನ ಮ್ಯಾಲಿನ ಪ್ರೀತಿಗೆ ಮನಿ ಪ್ರೀತಿಸ್ತಾನೆ. ಈಗ ನಂದೊಂದು ಇನೋವಾ ಗಾಡಿ ಇರ್ತೈತಿ. ಒಂದು ಇನೋವಾ ಗಾಡಿ ಹೋಗುವಾಗ ಎಲ್ಲರ ಬಿತ್ತಪ್ಪ, ಬಿದ್ದು
3 ದಿನ ಬಂದು ಒಂದು ಹತ್ತದ ಮನೆ ಕಟ್ಟಿ ಅಲ್ಲಿ ಕಟ್ಟಿ ಮೇಲೆ ಕೂತ್ಕೊಂಡ. ಸ್ವಲ್ಪ ನೆರಳಿತ್ತು, ಕಟ್ಟಿ ಮೇಲೆ ಕೂತ್ಕೊಂಡ. ಎಲ್ಲ ಇಬ್ರು ಕೂಡ ಆ ಶಿವನು ಎಲ್ಲಿ ಹೋದ, ಅವನಲ್ಲಿ ಯಾವಾಗ ಕಾಣ್ತೀವಿ, ಏನ್ ಮಾಡ್ತಾನ?
ಈ ಜಗತ್ತನ್ನೇ ಗೆದ್ದು ಅಲೆಕ್ಸಾಂಡರ್ ಹೋಗುವಾಗ ಒಂದು ಮಾತು ಬರೀತಾನೆ. ಇಡೀ ಜಗತ್ತು ಅವಂದಿತ್ತು, ಸಾಮ್ರಾಜ್ಯದಲ್ಲಿ ಯಾವುದಕ್ಕೂ ಕೊರತಿರ್ಲಿಲ್ಲ. ಅವ ಅಂತಾನೆ, ಯಾರು ಈ ಊರು ಶ್ರೀಮಂತ ಅಲ್ಲ, ಜಗತ್ತಿನ ಶ್ರೀಮಂತ ವ್ಯಕ್ತಿ ಅಂತಾನೆ ಮಹಾರಾಜ. I am a poor king of rich kingdom, I am a poor king of rich kingdom. ಶ್ರೀಮಂತ ರಾಜ್ಯದ ಬಡ ಅರಸ ನಾನು ಅಂತಾನೆ. ಯಾಕಂದ್ರ ಎಲ್ಲ ಇತ್ತು, ಆದ್ರೆ ಸಂಪತ್ತು ಕೈ ಬಿಟ್ಟು ಹೋಗಕತ್ತಿತ್ತಲ್ಲ.
ಈ ಜಗತ್ತಿನಲ್ಲಿ ಒಂದು ನಿಯಮ ಇದೆ. ಶ್ರೀಮಂತನು ಬಡವನಾಗಿನೇ ಸಾಯ್ಬೇಕು, ಬಡವನು ಬಡವನಾಗಿನೇ ಸಾಯ್ಬೇಕು. ಇಲ್ಲಿ ಯಾರೂ ಶ್ರೀಮಂತರಂತಿಲ್ಲ. ಸ್ಮಶಾನಕ್ಕೆ ಹೋಗ್ರಿ, ಸ್ಮಶಾನದೊಳಗೆ ಏನದ ಅಲ್ಲಿ? ಶ್ರೀಮಂತರು ಬರ್ತಾರ, ಆದ್ರೆ ಶ್ರೀಮಂತಿಕೆ ಇಲ್ಲ. ಬಡವರು ಬರ್ತಾರ, ಆದ್ರೆ ಬಡತನ ಇಲ್ಲ ಸ್ಮಶಾನದೊಳಗಷ್ಟು. ಯಾವ್ದು ಉಳಿತದ ಹೇಳಿ? ಎಲ್ಲ ಸಂಪತ್ತು ಸರಿಯುವುದೇ, ಕೀರ್ತಿ ವಾರ್ತೆಗಳು ಸರಿತಾವ. ಯಾರು ಉಳಿದಾವ ಈ ಜಗತ್ತಿನಾಗ? ನಮ್ಮ ಉಳಿಬೇಕಂದ್ರೆ ಎಲ್ಲಿ ಸಾಧ್ಯ ಐತೆ? ದೇವಾನ ದೇವತೆಗಳದ ಸರದಾವ, ದೇವಾನ ದೇವತೆಗಳ ಕೀರ್ತಿ ವಾರ್ತೆಗಳು ಸರದಾವ.
ಜನ ಬಾಧ್ಯರಾಗ್ತಾರೆ. ಕೆಲವು ಜನ ಅವರು
ದುಃಖ ಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರ ನಾ ಇದ್ದಾಗ ಸಾವು ಬಂದಿಲ್ಲ, ಸಾವು ಬಂದಾಗ ನಾ ಇರುವುದೇ ಇಲ್ಲ ಅಂದ್ಮೇಲೆ ಯಾಕೆ ಅಳಬೇಕಿಲ್ಲ? ನಾ ಇದ್ದಾಗ ಅದು ಬಂದಿಲ್ಲ, ಅದು ಬಂದಾಗ ನಾ ಇರುವುದಿಲ್ಲ. Why should I cry? I am very happy today because I am going to understand death when I am alive. ನನಗಿವತ್ತು ಬಹಳ ಖುಷಿಯಾಗೈತಿ. ಎದಕ್ಕಂದ್ರ ನಾನು ಜೀವಂತಿದ್ದಾಗ ಸಾವಂದ್ರೆ ಏನು ಅಂತ ಅರಿಲಿಕ್ಕೆ ಹೊಂಟಿನಲ್ಲ, ಅದಕ್ಕೆ ಖುಷಿಯಾಗೈತಿ ನನಗೆ. ಅದಕ್ಕೆ ಸತ್ಯ ಅರಿಯುವುದಷ್ಟೇ. ನಮ್ಮ ದುಃಖಕ್ಕೆ ಕಾರಣ ಏನು? ನನ್ನಿಚ್ಛೆಯಂತೆ ಜಗತ್ತು ನಡಿಬೇಕಂತ ನಾ ಅಂತೀನಿ. ಇಲ್ಲಿ ನನ್ನಿಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ. ಈ ಜಗದ ಇಚ್ಛೆಯಂತೆ ನಾನು ಆ ಜಗದ ಇಚ್ಛೆಯನ್ನು ಒಪ್ಪಿಕೊಂಡು ಬದುಕವು ಮಾತ್ರ ಸುಖಿ ಆಗ್ತಾನೆ. ಇದು ಗೊತ್ತಾಗಬೇಕು. ಇದೇನ್ ತಪ್ಪೈತಿದ್ರೆ? ಏನ್ ತಪ್ಪಿಲ್ಲ, ಆದ್ರೆ ಈಡೇರ್ಬೇಕಲ್ಲ. ಯಾವ ಈಡೇರ, ಯಾವ ಅತ್ತಿಗಳು ಈಡೇರಿಲ್ಲ, ಅದಕ್ಕೆ ದುಃಖಿತ ಅದಾವೆಲ್ಲ ಅತ್ತಿಗಳು. ಅದು ನನ್ನ ಇಚ್ಛೆ ಈಡೇರ್ಬೇಕಂತ ಅತ್ತಿ ಮದುವೆ ಮಾಡುತ್ತೆ. ಮದುವೆ ಮಾಡಿ ಸೊಸಿ ಬಂದು, ಬಂದ ತಕ್ಷಣ ಕೇಳಿದ್ಲ ಅತ್ತಿ, ನಿನಗ ಇಡ್ಲಿ ಮಾಡಕ್ ಬರ್ತೈತಿ? ಇಡ್ಲಿ ಬರ್ತೈತೆ ಅಂತ ಬರ್ತೈತೆ, ದೋಸೆ ಬರ್ತೈತಿ, ಹೋಳಿಗೆ ಬರ್ತೈತಿ, ಖೀರು ಪುರೆ ಎಲ್ಲ ಬರ್ತೈತಿ ಅತ್ತಿ. ನೀ ಏನ್ ಕೇಳ್ತಿ ಅದು ಬರ್ತೈತಿ. ಹೋಟೆಲ್ದಾಗ ಆರ್ಡರ್ ಕೊಟ್ರಿ ಇವೆಲ್ಲ ಬರ್ತಾವ. ನೀ ಏನ್ ಕೇಳ್ತಲ್ಲ, ಹೋಟೆಲ್ದಾಗ ಆರ್ಡರ್ ಕೊಟ್ರಿ ಇವೆಲ್ಲ ಬರ್ತಾವ. ಯಾರ ಇಚ್ಛೆ ನಡೀತೈತಿ? ಇಚ್ಛೆ ಪಡಬಾರ್ದಂತಲ್ಲ, ತಲೆಯಾಗ ಬಹಳ ಗಟ್ಟಿ ಇಟ್ಕೋಬೇಕಾದದ್ದು. ಇಚ್ಛೆ ಪಡಬಾರ್ದಂತಲ್ಲ. ನಾ ಕೆಲವು ವರ್ಷಗಳಾದ ಮೇಲೆ, ಮುಪ್ಪಾದ ಮೇಲೆ ಅವ್ರಿಗೊಂದು ಸಭಾದೊಳಗೆ ಸನ್ಮಾನ ಇಟ್ಟಿದ್ರು. ಆ ಸನ್ಮಾನ ಕರ್ಕೊಂಬಂದ್ರು. ಇಬ್ರು ನಾಲ್ಕು ಮಂದಿ ಕೈ ಹಿಡಿದು ಹತ್ಸಿದ್ರು ವೇದಿಕೆ. ದುಃಖಿಸ್ತಿದ್ದ, ಅಳ್ತಿದ್ದ. ಯಾಕಂತ ಕೇಳಿದ್ರವರು. ಅವಾಗ ಖೇಮ್ ಸಿಂಗ್ ಅಂತಾನ, ನನ್ನ ಕಾಲ ಮೇಲೆ ನಾನು ನಿಂತೀನಿ, ನನಗೆ ಯಾರ್ದು ಮುಲಾಜಿಲ್ಲ ಅಂತಿದ್ದೆ. ಈಗ ಹಿಮಾಲಯದ ತುದಿಯ ಮೇಲೆ ತನ್ನ ಕಾಲುಗಳಿಟ್ಟಂತ, ಹಿಮಾಲಯದ ತುದಿಯನ್ನೇ ಹತ್ತಿದಂಥ ತೇನ್ ಸಿಂಗನಿಗೆ ಎರಡು ಮೆಟ್ಟಲು ಹತ್ತಕ್ಕಾಗುವುದಲ್ಲ ಅಂತ ದುಃಖ ಆಗ್ತದೆ. ಇದು ಅಷ್ಟೇ, ಶರೀರ ಸೊರಗುವಿಕೆ ಇದು ಅಷ್ಟೇ. ಶರೀರ ಅಂದ ಮೇಲೆ ಸೊರಗುವುದರ ಗುಣಧರ್ಮ, ಏನು ಮಾಡಲಿಕ್ಕಾಗುವುದಿಲ್ಲ, ಸೊರಗುವುದು. ಸಂಪತ್ತು ಕರಗುವುದೇ. ನಾವೆಲ್ಲ ಎಲ್ಲರಿಗೂ ದುಃಖ ಆಗಿದೆ ಜೀವನದಲ್ಲಿ. ದುಃಖ ಯಾಕಾಗ್ತದೆ? ದುಃಖ ಸಾವು ಬರಬಾರದು, ಇದು ನಮ್ಮ ಇಚ್ಛೆ. ನಮ್ಮ ಇಚ್ಛೆ ಏನು? ಶರೀರ ಸೊರಗಬಾರದು ನಮಗೆ ಒಟ್ಟ. ನಮ್ಮ ಇಚ್ಛೆ ಐತಿ, ಶರೀರ ಸೊರಗಬಾರದು, ಸಂಪತ್ತು ಒಟ್ಟ ಸರಿಬಾರದು ನಮ್ಮ ಮನ್ಯಾಗಿಂದ, ಸಂಬಂಧಗಳು ಮುರಿಬಾರದು, ಸಾವು ಬರಬಾರದು, ಇದು ನಮ್ಮ ಇಚ್ಛೆ. ಆದ್ರೆ ನಿಸರ್ಗದ ಇಚ್ಛೆ ಹಂಗಿಲ್ಲ, ಇವೆಲ್ಲವೂ ವರದಾನ. ನಿಸರ್ಗದ ಇಚ್ಛೆ ಅಂದ್ರೆ ಶರೀರ ಸೊರಗುವುದೇ. ನನ್ನ ಇಚ್ಛೆ ಶರೀರ ಸೊರಗ. ಹೌದು, ಏಸ್ ಮಂದಿ ತಲೆಗೆ ಬಣ್ಣ ಹಚ್ಕೊಂಡು ಅಡ್ಡಾಡಿಲ್ಲ ನಾವು. ಅದು ಬಣ್ಣ ಅಂತೈತಿ, ನಾ ಬೈಲಾದ್ರೆ ನಿನ್ನ ಬಣ್ಣ ಬಯಲಿಗೆ ಬರ್ತೈತಿ. ನಮ್ಮ ಶರೀರ ಸೊರಗಬಾರ್ದಂತೀವಿ ನಾವು. ನೀವು ಮದುವೆಯಾಗ ನೋಡಿರಿ, ಮದುವೆಯಾಗ ಆ ವಧು ವರ ನಿಂತಿರ್ತಾರೆ. ಆ ವಧುವಿಗೆ ವರಗೆ ಇಬ್ಬರಿಗೆ ಮೇಕಪ್ ಮಾಡಿರ್ತಾರೆ. ಮುಖಕ್ಕೆ ಅದೇನು ವರ್ಷ ಹಿಂಗೆ ಸುಮ್ಮನೆ ಟಚ್ ಮಾಡ್ತಾರೆ, ಸ್ಕಿನ್ ಟಚ್. ಅಕಸ್ಮಾತ್ ತಪ್ಪಿ ತಪ್ಪಿ ಏನಾರ ಒರೆಸಿದ್ರೆ ಇಬ್ರು ಅವತ್ತ ಡೈವರ್ಸ್ ತಗೊಂತಾರೆ. ನಿನ್ನ ಖರೆ ಇವತ್ತು ನಿನ್ನ ಮುಖ ನೋಡಿನ ಅಂದ್ರ ಇದು ಶರೀರ ಯಾವಾಗ ಸುಂದರ ಐತಿ ಅಂತೀನಿ ತಿಳ್ಕೊಂಡ ಸಮಯದೊಳಗ ಸ್ವರ್ಗ ಇದು. ಶರೀರದ ಗುಣಧರ್ಮ ಸ್ವರ್ಗುವುದೈತಿ. ಯಾರು ಎಷ್ಟು ಪ್ರಯತ್ನ ಮಾಡಿದ್ರೆ ಏನಾದರೂ ನಿಂತೈತೆ? ಶರೀರ ಅಂದ ಮೇಲೆ ಅದು ಸ್ವರ್ಗುವುದೇ. ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತ ಭ್ರಷ್ಟಾಚ ದಂತ.
ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ಪೂಜ್ಯ ಕೃಷ್ಣಾನಂದ ಶಾಸ್ತ್ರಿಗಳು ಇವರ ಕಜ್ಜಿರೋಡಿ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಆದರದ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇನ್ನು ಮಾಲಾರ್ಪಣೆ ಕಾರ್ಯಕ್ರಮ ಜರುಗ್ತಾ ಇದೆ. ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಸಹಜಾನಂದ ಮಹಾಸ್ವಾಮೀಜಿ ಅವರಿಗೆ ಹಿರಿಯರಾಗಿರ್ತಕ್ಕಂಥ ಶ್ರೀ ಸಿದ್ಧಗಿರಿ ಕಾಗಿ ಅವರು.
ವಂದೇ ಶಿವಂ ಶಂಕರಂ.
ವಂದೇ ಶಿವಂ ಶಂಕರಂ. ಕೋಲ ತುದಿಯ ಕೋಡಗದಂತೆ, ನೇಣ ತುದಿಯ ಬೊಂಬೆಯಂತೆ, ಆಡಿದನಯ್ಯ ನೀ ಆಡಿಸಿದಂತೆ, ನುಡಿದನಯ್ಯ ನೀ ನುಡಿಸಿದಂತೆ, ಇದ್ದೆನಯ್ಯ ನೀ ಇರಿಸಿದಂತೆ, ಜಗದ ಯಂತ್ರವಾಗುತ್ತ ಚನ್ನಮಲ್ಲಿಕಾರ್ಜುನ ದೇವ ಸಾಕೆಂದೆನ್ನುತ್ತ ನನ್ನ ಸದ್ಗುರು ದೇವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು.
ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರ ಪಾವನ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಡೆದಾಡುವ ದೇವರೇ.